ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ಯಾಲೆಸ್ಟೈನ್ನ ಪ್ರಸ್ತುತ ಸ್ಥಿತಿಯು ನಮ್ಮ ಹೃದಯಗಳನ್ನು ನೋಯಿಸುವ ಕಹಿ ಸತ್ಯವಾಗಿದೆ. ಇಸ್ರೇಲ್ನ ದೌರ್ಜನ್ಯಗಳಿಂದ ಪ್ಯಾಲೆಸ್ಟೈನ್ ಜನರು ಎದುರಿಸುತ್ತಿರುವ ದುಃಖಗಳು ವಿಶ್ವದ ಆತ್ಮಸಾಕ್ಷಿಯನ್ನು ಸವಾಲು ಮಾಡುತ್ತಿವೆ. ಕಳೆದ ಕೆಲವು ದಿನಗಳಲ್ಲಿ ನಡೆದ ಹಿಂಸಾಚಾರದಲ್ಲಿ ಮಕ್ಕಳು ಸೇರಿದಂತೆ ಅನೇಕ ನಿರಪರಾಧಿಗಳು ಕ್ರೂರವಾಗಿ ಕೊಲೆಯಾಗಿದ್ದಾರೆ. ಹಸಿವು ಮತ್ತು ಬಡತನದಿಂದ ಜನರು ಮರಣಕ್ಕೆ ಒಳಗಾಗುತ್ತಿದ್ದಾರೆ. ಆದರೆ ಇವೆಲ್ಲದರ ಮೇಲೆ ಸ್ವತಂತ್ರ ಪ್ಯಾಲೆಸ್ಟೈನ್ ರಾಷ್ಟ್ರಕ್ಕಾಗಿ ವಿಶ್ವದ ನ್ಯಾಯಯುತ ಬೇಡಿಕೆಯನ್ನು ವಿರೋಧಿಸಿ ಮತ ಚಲಾಯಿಸಿದ ರಾಷ್ಟ್ರಗಳನ್ನು ನಾವು ಕಾಣುತ್ತೇವೆ. ಅದರಲ್ಲಿ ಅರ್ಜೆಂಟೀನಾವೂ ಸೇರಿದೆ. ಈ ಸಂದರ್ಭದಲ್ಲಿ ವಿಶ್ವವಿಖ್ಯಾತ ಫುಟ್ಬಾಲ್ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ ನೀಡಿದ ಸಂದೇಶವು ಗಮನಾರ್ಹವಾಗಿದೆ.
I love Palestine. Hey, I am Cristiano Ronaldo speaking. Can't you see what's happening? The people of Palestine are suffering beyond imagination. The Israeli forces are bombing them mercilessly. Gaza is turning into rubble. Children are crying. Parents are lying lifeless. And the world remains silent. The air in Gaza smells of blood and sorrow. I have always stood with the people of Palestine.
ಅವರು ಹೇಳಿದರು, ನಾನು ಕ್ರಿಸ್ಟಿಯಾನೋ ರೊನಾಲ್ಡೋ, ನಾನು ಪ್ಯಾಲೆಸ್ಟೈನ್ನನ್ನು ಪ್ರೀತಿಸುತ್ತೇನೆ. ಇಸ್ರೇಲ್ ಅವರನ್ನು ಕರುಣೆಯಿಲ್ಲದೆ ಬಾಂಬ್ಗಳಿಂದ ಕೊಲೆ ಮಾಡುತ್ತಿದೆ. ವಿಶ್ವವು ಮೌನವಾಗಿದೆ. ಗಾಜಾದ ಗಾಳಿಯಲ್ಲಿ ರಕ್ತದ ಮತ್ತು ದುಃಖದ ವಾಸನೆ ಇದೆ. ನಾನು ಯಾವಾಗಲೂ ಪ್ಯಾಲೆಸ್ಟೈನ್ ಜನರೊಂದಿಗೆ ಇದ್ದೇನೆ. ಈ ಮಾತುಗಳು ಒಬ್ಬ ಮನುಷ್ಯನ ಆತ್ಮಸಾಕ್ಷಿಯಿಂದ ಉದ್ಭವಿಸುವ ಧ್ವನಿಯಾಗಿದೆ. ಇದು ನಮಗೆ ಜ್ಞಾಪಿಸುತ್ತದೆ, ಧರ್ಮವಾಗಲಿ ದೇಶವಾಗಲಿ ಯಾವುದೇ ಭೇದವಿಲ್ಲದೆ ನ್ಯಾಯಕ್ಕಾಗಿ ಮತ್ತು ಮಾನವೀಯತೆಗಾಗಿ ನಿಲ್ಲುವುದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯವಾಗಿದೆ. ಇಸ್ಲಾಂ ಎಂಬುದು ನ್ಯಾಯ ಮತ್ತು ಶಾಂತಿಯ ಧರ್ಮವಾಗಿದೆ. ಪವಿತ್ರ ಕುರಾನ್ ಹೇಳುತ್ತದೆ, ನಿನ್ನ ಒಡೆಯನ ಮಾರ್ಗಕ್ಕೆ ಜ್ಞಾನದಿಂದ ಮತ್ತು ಉತ್ತಮ ಉಪದೇಶದಿಂದ ಕರೆಯಿರಿ. ಅತ್ಯಂತ ಉತ್ತಮ ರೀತಿಯಲ್ಲಿ ವಾದಿಸಿ. ನ್ಯಾಯವನ್ನು ನಿರಾಕರಿಸಲಾಗುವ ಸ್ಥಳದಲ್ಲಿ ಮನುಷ್ಯನ ಧ್ವನಿಯನ್ನು ಎತ್ತಬೇಕಾದುದು ಅನಿವಾರ್ಯವಾಗಿದೆ. ಪ್ಯಾಲೆಸ್ಟೈನ್ ಜನರ ದುಃಖದಲ್ಲಿ ನಾವು ಭಾಗಿಯಾಗಬೇಕು. ಅವರ ಹಕ್ಕುಗಳಿಗಾಗಿ ಧ್ವನಿಯನ್ನು ಎತ್ತಬೇಕಾದುದು ಇಸ್ಲಾಂನ ಮಾನವೀಯ ಕರೆಯಾಗಿದೆ. ಪ್ರವಾದಿ ಮುಹಮ್ಮದ್ ಅವರು ಕಲಿಸಿದ್ದು ಅನ್ಯಾಯದ ವಿರುದ್ಧ ಧ್ವನಿಯನ್ನು ಎತ್ತಬೇಕಾದ ಮಹತ್ವವನ್ನು. ನಿನ್ನ ಕೈಯಿಂದ ಅನ್ಯಾಯವನ್ನು ತಡೆಯಲು ಸಾಧ್ಯವಾದರೆ ಅದನ್ನು ಮಾಡು. ಅದಕ್ಕೆ ಸಾಧ್ಯವಾಗದಿದ್ದರೆ ನಿನ್ನ ಬಾಯಿಯಿಂದ ವಿರೋಧಿಸು. ಅದಕ್ಕೂ ಸಾಧ್ಯವಾಗದಿದ್ದರೆ ನಿನ್ನ ಹೃದಯದಲ್ಲಿ ಅದನ್ನು ದ್ವೇಷಿಸು. ಇದು ಈಮಾನಿನ ಅತ್ಯಂತ ದುರ್ಬಲ ರೂಪವಾಗಿದೆ. ಪ್ಯಾಲೆಸ್ಟೈನ್ನ ಹೋರಾಟವು ಕೇವಲ ಧಾರ್ಮಿಕ ಸಮಸ್ಯೆಯಲ್ಲ, ಬದಲಿಗೆ ಮಾನವ ಹಕ್ಕುಗಳ ಉಲ್ಲಂಘನೆಯ ವಿರುದ್ಧದ ಹೋರಾಟವಾಗಿದೆ. ಮಕ್ಕಳ ಜೀವನ, ಹಸಿವಿನಿಂದ ಕಂಗೆಟ್ಟ ಜನರು ಕಳೆದುಕೊಂಡ ಮನೆಗಳು, ಇವೆಲ್ಲವೂ ವಿಶ್ವದ ಆತ್ಮಸಾಕ್ಷಿಯನ್ನು ಎಚ್ಚರಿಸಬೇಕಾದ ದುರಂತಗಳಾಗಿವೆ. ರೊನಾಲ್ಡೋನಂತವರು ಈ ವಿಷಯದಲ್ಲಿ ಧ್ವನಿಯನ್ನು ಎತ್ತುವುದು ವಿಶ್ವವು ಮೌನವಾಗಿರಬಾರದೆಂಬ ಜ್ಞಾಪನೆಯಾಗಿದೆ.
ಮುಸ್ಲಿಮರಾಗಿ ಪ್ಯಾಲೆಸ್ಟೈನ್ ಜನರೊಂದಿಗೆ ಒಗ್ಗಟ್ಟಿನಿಂದ ನಿಲ್ಲುವ ಜವಾಬ್ದಾರಿಯನ್ನು ನಾವು ಹೊಂದಿದ್ದೇವೆ. ನಾವು ಮಾಡಬಹುದಾದವು: ಅಲ್ಲಾಹನಲ್ಲಿ ಪ್ಯಾಲೆಸ್ಟೈನ್ ಜನರಿಗೆ ಶಕ್ತಿಯನ್ನು ಮತ್ತು ಶಾಂತಿಯನ್ನು ಕೇಳಿಕೊಳ್ಳಿ. ಸಾಮಾಜಿಕ ಮಾಧ್ಯಮ ಚರ್ಚೆಗಳು, ಲೇಖನಗಳ ಮೂಲಕ ಅವರ ಧ್ವನಿಯಾಗಿರಿ. ವಿಶ್ವಾಸಾರ್ಹ ಸಂಸ್ಥೆಗಳ ಮೂಲಕ ಪ್ಯಾಲೆಸ್ಟೈನ್ಗೆ ಸಹಾಯವನ್ನು ತಲುಪಿಸಿ. ಪ್ಯಾಲೆಸ್ಟೈನ್ನ ನಿಜವಾದ ಇತಿಹಾಸ ಮತ್ತು ಪ್ರಸ್ತುತ ಸ್ಥಿತಿಯನ್ನು ಇತರರಿಗೆ ತಿಳಿಸಿ. ಪ್ಯಾಲೆಸ್ಟೈನ್ನ ದುಃಖವು ನಮ್ಮ ದುಃಖವಾಗಿದೆ. ಅವರ ಹೋರಾಟವು ನಮ್ಮ ಹೋರಾಟವಾಗಿದೆ. ಅಲ್ಲಾಹ ಹೇಳುತ್ತಾನೆ, ಅನ್ಯಾಯಕ್ಕೆ ಒಳಗಾದವರಿಗಾಗಿ ಹೋರಾಡಲು ಆದೇಶಿಸಲಾಗಿದೆ. ಅಲ್ಲಾಹ್ ಅವರಿಗೆ ಸಹಾಯ ಮಾಡಲು ಸಂಪೂರ್ಣ ಶಕ್ತಿಶಾಲಿಯಾಗಿದ್ದಾನೆ. ನಾವು ಪ್ಯಾಲೆಸ್ಟೈನ್ ಜನರೊಂದಿಗೆ ಒಗ್ಗಟ್ಟನ್ನು ಘೋಷಿಸೋಣ. ಕ್ರಿಸ್ಟಿಯಾನೋ ರೊನಾಲ್ಡೋನಂತೆ ನಾವು ಕೂಡ ನ್ಯಾಯಕ್ಕಾಗಿ ಧ್ವನಿಯನ್ನು ಎತ್ತೋಣ. ಅಲ್ಲಾಹ್ ಪ್ಯಾಲೆಸ್ಟೈನ್ ಜನರಿಗೆ ಶಾಂತಿಯನ್ನು ಮತ್ತು ಸ್ವಾತಂತ್ರ್ಯವನ್ನು ಒದಗಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.